PAN card new rules. Bharat ಸರ್ಕಾರದ ಆದಾಯ ತೆರಿಗೆ ಇಲಾಖೆಯು ತೆರಿಗೆದಾರರ ಗುರುತು ಪತ್ತೆಗಾಗಿ ಹೊಸ ಬದಲಾವಣೆಗಳನ್ನು ತರುತ್ತಿದೆ. ಅದರಲ್ಲೂ ಪ್ಯಾನ್ ಕಾರ್ಡ್ ವ್ಯವಸ್ಥೆಯಲ್ಲಿ ಪ್ರಮುಖ ನಿರ್ಧಾರವೊಂದನ್ನು ಕೈಗೊಂಡಿದೆ. ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಪ್ಯಾನ್ 2.0, PAN Card 2.0 ಜಾರಿಗೆ ತರುವುದಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಪ್ರತಿಯೊಬ್ಬ ಭಾರತೀಯರು ಕೂಡ ಕಡ್ಡಾಯವಾಗಿ ಪ್ಯಾನ್ ಕಾರ್ಡ್ ಹೊಂದಿರಲೇಬೇಕು. ಪ್ಯಾನ್ ಕಾರ್ಡ್ ಇಲ್ಲದೆ ಬ್ಯಾಂಕ್ ವ್ಯವಹಾರ ಸೇರಿದಂತೆ ಯಾವುದೇ ಹಣಕಾಸಿನ ವ್ಯವಹಾರ ಮಾಡಲು ಸಾಧ್ಯವಿಲ್ಲ. ಇದೀಗ ಪ್ಯಾನ್ ಕಾರ್ಡ್ನಲ್ಲಿ ಹೊಸ ಬದಲಾವಣೆಯನ್ನು ತರಲಾಗಿದೆ. ಪ್ಯಾನ್ ಕಾರ್ಡ್ ಹೊಸ ಪರಿಷ್ಕರಣೆಗಾಗಿ ಇದೀಗ ಡಿಜಿಟೇಡ್ ಎಂಬ ಏಕೀಕೃತ ಡಿಜಿಟಲ್ ಪೋರ್ಟಲ್ ಅನ್ನು ಪರಿಚಯಿಸಲಿದೆ. ಈ ಪೋರ್ಟಲ್ ಹೊಸದಾಗಿ ಪ್ಯಾನ್ ಕಾರ್ಡ್ ನೋಂದಣಿಗೆ ಅನುಕೂಲವಾಗಲಿದೆ. ಅಲ್ಲದೆ ಪ್ಯಾನ್ಗೆ ಸಂಬಂಧಿಸಿದಂತಹ ಎಲ್ಲಾ ಸೇವೆಗಳನ್ನು ಒದಗಿಸಲಿದೆ. PAN Card 2.0, PAN 2.0ನಲ್ಲಿ ಹೊಸದೇನಿದೆ? ಏಕೀಕೃತ ಡಿಜಿಟಲ್ ಫ್ರೇಮ್ವರ್ಕ್. ಪ್ಯಾನ್ ಮತ್ತು ಟ್ಯಾನ್ ಅನ್ನು ಈಗ ಒಂದೇ ವ್ಯವಸ್ಥೆಯಲ್ಲಿ ಸಂಯೋಜಿಸಲಾಗುತ್ತದೆ. ಕೇಂದ್ರೀಕೃತ ಡೇಟಾ ವಾಲ್ಟ್ಸ್. ಎಲ್ಲ ಪ್ಯಾನ್ ಸಂಬಂಧಿತ ಡೇಟಾಗೆ ಸುರಕ್ಷಿತ ಸಂಗ್ರಹಣೆ, ಪರಿಶೀಲನೆಗಾಗಿ ಕ್ಯೂಆರ್ ಕೋಡ್. ಹೊಸ ಮತ್ತು ಅಸ್ತಿತ್ವದಲ್ಲಿರುವ ಪ್ಯಾನ್ ಕಾರ್ಡ್ಗಳು ತ್ವರಿತ ಪರಿಶೀಲನೆಗಾಗಿ ಕ್ಯೂಆರ್ ಕೋಡ್ ಅನ್ನು ಒಳಗೊಂಡಿರುತ್ತವೆ. ಜಗಳ ಮುಕ್ತ ನವೀಕರಣಗಳು. ಹೆಚ್ಚುವರಿ ಶುಲ್ಕಗಳಿಲ್ಲದೆ ವಿವರಗಳನ್ನು ಆನ್ಲೈನ್ನಲ್ಲಿ ಸುಲಭವಾಗಿ ಮಾರ್ಪಡಿಸಿ. ಈ ವರ್ಧನೆಗಳೊಂದಿಗೆ ಪ್ಯಾನ್ 2.0 ವೇಗವಾದ ಸಂಸ್ಕರಣೆ, ಸುಧಾರಿತ ಭದ್ರತೆ ಮತ್ತು ತಡೆರಹಿತ ಪರಿಶೀಲನೆಯನ್ನು ಖಚಿತಪಡಿಸುತ್ತದೆ. ತೆರಿಗೆದಾರರ ಸೇವೆಗಳನ್ನು ಹಿಂದೆಂದಿಗಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಪ್ಯಾನ್ 2.0ಗೆ ಯಾರು ಅರ್ಹರು? ಅಸ್ತಿತ್ವದಲ್ಲಿರುವ ಪ್ಯಾನ್ ಕಾರ್ಡ್ ಹೊಂದಿರುವವರು. ನೀವು ಹೊಸದಕ್ಕೆ ಅರ್ಜಿ ಸಲ್ಲಿಸುವ ಅಗತ್ಯವಿಲ್ಲ. ಕ್ಯೂಆರ್ ಸಕ್ರಿಯಗೊಳಿಸಿದ ಪ್ಯಾನ್ 2.0ಗೆ ಅಪ್ಗ್ರೇಡ್ ಮಾಡಿ. ನಿಮ್ಮ ಪ್ಯಾನ್ ಸಂಖ್ಯೆ ಒಂದೇ ಆಗಿರುತ್ತದೆ. ಹೊಸ ಅರ್ಜಿದಾರರು. ಮೊದಲ ಬಾರಿಗೆ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವವರು ನೋಂದಣಿ ಸಮಯದಲ್ಲಿ ಗುರುತಿನ ಚೀಟಿ, ವಿಳಾಸ ಮತ್ತು ಜನನದ ಪುರಾವೆಯನ್ನು ಸಲ್ಲಿಸಬೇಕು. ಪ್ಯಾನ್ 2.0 ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ? ನಿಮ್ಮ ಪ್ಯಾನ್ 2.0 ಕಾರ್ಡ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಈ ಸರಳ ಹಂತಗಳನ್ನು ಅನುಸರಿಸಿ. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಸರ್ಕಾರಿ ಅಧಿಕೃತ ವೇದಿಕೆಗಳಾದ ಎನ್ಎಸ್ಡಿಎಲ್ ಅಥವಾ ಯುಟಿಐಐಟಿಎಸ್ಎಲ್ ಮೂಲಕ ಅರ್ಜಿ ಸಲ್ಲಿಸಿ. ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. ನಿಮ್ಮ ವೈಯಕ್ತಿಕ ವಿವರಗಳು, ಗುರುತಿನ ಪುರಾವೆ ಮತ್ತು ವಿಳಾಸ ಪುರಾವೆಯನ್ನು ನಮೂದಿಸಿ. ಅಗತ್ಯವಿರುವ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ನಿಮ್ಮ ಐಡಿ, ವಿಳಾಸ ಮತ್ತು ಜನನ ಪುರಾವೆಯ ಡಿಜಿಟಲ್ ಪ್ರತಿಗಳನ್ನು ಸ್ಕ್ಯಾನ್ ಮಾಡಿ ಮತ್ತು ಸಲ್ಲಿಸಿ. ಪರಿಶೀಲಿಸಿ ಮತ್ತು ಸಲ್ಲಿಸಿ. ಅಂತಿಮ ಸಲ್ಲಿಕೆಗೆ ಮೊದಲು ನಿಖರತೆಯನ್ನು ಖಚಿತಪಡಿಸಿಕೊಳ್ಳಿ. ಪ್ಯಾನ್ 2.0 ಸ್ವೀಕರಿಸಿ. ಪರಿಶೀಲಿಸಿದ ನಂತರ ನಿಮ್ಮ ಹೊಸ ಕ್ಯೂಆರ್ ಸಕ್ರಿಯಗೊಳಿಸಿದ ಪ್ಯಾನ್ ಕಾರ್ಡ್ ಅನ್ನು ನೀವು ಸ್ವೀಕರಿಸುತ್ತೀರಿ. ಪ್ಯಾನ್ 2.0 ಅರ್ಜಿಗೆ ಅಗತ್ಯವಿರುವ ದಾಖಲೆಗಳು: ಜನನ ಪುರಾವೆ, ಬರ್ತ್ ಡೀಟೇಲ್ಸ್, ಜನನ ಪ್ರಮಾಣಪತ್ರ, ಶಾಲಾ ವರ್ಗಾವಣೆ ಪ್ರಮಾಣಪತ್ರ ಅಥವಾ ಪಾಸ್ಪೋರ್ಟ್. ಗುರುತಿನ ಪುರಾವೆ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ಮತದಾರರ ಗುರುತಿನ ಚೀಟಿ ಅಥವಾ ಚಾಲನಾ ಪರವಾನಗಿ, ವಿಳಾಸ ಪುರಾವೆ, ಬ್ಯಾಂಕ್ ಹೇಳಿಕೆ, ವಿದ್ಯುತ್ ಬಿಲ್ ಅಥವಾ ಬಾಡಿಗೆ ಒಪ್ಪಂದ. ಪ್ಯಾನ್ 2.0 ಪ್ರಾಮುಖ್ಯತೆ: ತಡೆರಹಿತ ಪರಿಶೀಲನೆ. ಕ್ಯೂಆರ್ ಕೋಡ್ಗಳು ತ್ವರಿತ ಪ್ಯಾನ್ ದೃಢೀಕರಣವನ್ನು ಅನುಮತಿಸುತ್ತದೆ. ವರ್ಧಿತ ಭದ್ರತೆ. ಕೇಂದ್ರೀಕೃತ ಡೇಟಾ ಸಂಗ್ರಹಣೆಯು ವಂಚನೆಯ ವಿರುದ್ಧ ಉತ್ತಮ ರಕ್ಷಣೆಯನ್ನು ಖಚಿತಪಡಿಸುತ್ತದೆ. ಹೆಚ್ಚುವರಿ ಶುಲ್ಕಗಳಿಲ್ಲ. ಪ್ಯಾನ್ 2.0ಗೆ ಅಪ್ಗ್ರೇಡ್ಗಳು ಉಚಿತ. ಸುಲಭ ನವೀಕರಣಗಳು. ಕಚೇರಿಗೆ ಭೇಟಿ ನೀಡದೆಯೇ ಪ್ಯಾನ್ ವಿವರಗಳನ್ನು ಮಾರ್ಪಡಿಸಿ.